ಮಠ ಸಿರಿಗೆರೆ ಪಕ್ಕ ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರೂ ಹೊಡಿಬೋದು. ಜೀರೋ ಕಲ್ಟಿವೇಶನ್ ಮಾಡೋರಿಗೂ ಅನುಕೂಲ. ಔಷಧಿ ಹೊಡೆದು ಹೊಡೆದು ವರ್ಷದಲ್ಲಿ 7-8 ಸಲ ಹೊಡಿತೀನಿ ನಾನು, ತಿಂಗಳಿಗೆ ಒಂದು.
ಕಡ್ಲೆ ಗೊತ್ತ ನಮ್ದು ಒಳದಾಯ ಕಡಿತರಿಗೆ ಭಾಳ ಚೆನ್ನಾಗತ್ತೆ ನೋಡ್ರಿ.
ಹೊಡೆದಾಯ ಕಟ್ತಾರೆ.
ಒಳದಾಯ ಕಡಿತರಿಗೆ ಭಾಳ ಚೆನ್ನಾಗುತ್ತೆ.
ಹಾಂ ಹಾಂ
ತರ್ಬೋದು ರೈತರೆಲ್ಲ.
ಇಲ್ಲ.
ನಮಸ್ಕಾರ ಅಣ್ಣ.
ನಮಸ್ತೆ.
ಯಾವ ಊರಣ್ಣ ಇದು?
ಇದು ಚಿತ್ರದುರ್ಗ ತಾಲೂಕು ಕೋಣನೂರು, ಮಠ ಸಿರಿಗೆರೆ ಪಕ್ಕ.
ಹಾಂ ಹಾಂ
ಈಗ ನಾವು MG ಕರ್ಮಸಪ್ಪರ ಕಡೆಯಿಂದ ಅಮೆರಿಕನ್ ಸಿಸ್ಟಮ್ ಇದು tractor means
Grass cutter.
Grass cutter ಅಂತ ಹೇಳ್ಬಿಟ್ಟಿದ್ದು. ಗೇರ್ಲೆಸ್ ಗಾಡಿ. ಯಾರು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಹೊಡಿಬೋದು. ಇದು ನಮ್ಮ ಜಮೀನಲ್ಲಿ ಭಾಳ ಹುಲ್ಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನನಗೆ ತೃಪ್ತಿ ಆಗಿದೆ. ಇದು ಹೊಡೆದ್ವಿ, ಎಲ್ಲ ನೈಸಾಗಿ ಕಟ್ಟಾಗಿದೆ.
ಅನ್ನಿಸ್ತಣ್ಣ?
ಎಲ್ಲಿ ಬೇಕಲ್ಲಿ ಇಟ್ಕೋಬೋದು, ಚೆನ್ನಾಗಿದೆ.
ಹ್ಞೂ ಹ್ಞೂ
ಏನು ತೊಂದರೆ ಇಲ್ಲ. ಇದು ಜೀರೋ ಕಲ್ಟಿವೇಶನ್ ಮಾಡೋರಿಗೂ ಅನುಕೂಲ. ಮತ್ತು ಜೀರೋ ಕಲ್ಟಿವೇಶನ್ ಮಾಡಲ್ಲ ಅಂದ್ರೆ ಲಾಸ್ಟ್ಗೆ ಎಂಡಿಂಗ್ ವರ್ಷಕ್ಕೊಂದ್ಸಲ ಬೇಗ ಕಲ್ಟಿವೇಟ್ ಮಾಡ್ಕೋಬೋದಲ್ಲ.
ಕಲ್ಟಿವೇಟ್.
ಹ್ಞೂ, ಜೀರೋ ಕಲ್ಟಿವೇಶನ್ ಭಾಳ ಅನುಕೂಲ ಆಯ್ತು ನನಗೇನಾಯ್ತು. ಹಾಗಾಗಿ ತಗೋಬೋದು ಯಾವುದೇ ರೈತರು.
ನೀವು ಜೀರೋ ಕಲ್ಟಿವೇಶನ್ ಮಾಡ್ತಾ ಇದ್ರಣ್ಣ ಇದು?
ಇಲ್ಲ, ಮಾಡಿಲ್ಲ, ಇನ್ನು ಮುಂದೆ ಮಾಡಬೇಕು.
ಮತ್ತೆ ಮಾಡ್ಬೇಕಂತ ತಗೊಂಡಿರೋದು.
ಮುಂದೆ ಜೀರೋ ಕಲ್ಟಿವೇಶನ್ ಮಾಡೋದು, ಗೊಬ್ಬರಗಳು ಹಾಕ್ಬಿಟ್ಟು ಎಲ್ಲ ಜೋಟ ಹಾಳಾಗಿದೆ, ಗಿಡ ಭಾಳ ಹೋಗಿದ್ದಾವೆ.
ಹ್ಞೂ.
ಆಮೇಲೆ ಔಷಧಿ ಹೊಡೆದು ಹೊಡೆದು ವರ್ಷದಲ್ಲಿ 7-8 ಸಲ ಹೊಡಿತೀನಿ ನಾನು, ತಿಂಗಳು ಒಂದೂವರೆ ತಿಂಗಳು ಸಲ, ಒಂದೂವರೆ ತಿಂಗಳು.
ಹಾಂ ಹಾಂ.
ಹಾಗಾಗಿ ನನ್ನ ಗಿಡ ಭಾಳ ಹೋಗಿರೋದ್ರಿಂದ ನನಗೀಗ ಇದನ್ನ ಬೇರೆ ಕಡೆ ಕರವಸಪ್ಪರ ಎಲ್ಲೆಲ್ಲಿ ಕೊಡೋದು ಅದನ್ನೆಲ್ಲ ನೋಡ್ಕೊಂಡು ಒಂದು 3-4 ಕಡೆ ನನಗಿದು ಅನುಕೂಲ ಆಗಿದೆ.
ಹಾಂ ಹಾಂ. ಅನುಕೂಲ ಆಗಿದೆ.
ಅದು ಅಲ್ಲಿ ನೋಡಿಬಿಟ್ಟು ತೃಪ್ತಿಯಾಗಿ ಮತ್ತು ನಾನೀಗ ಪರ್ಚೇಸ್ ಮಾಡಿದ್ದೀನಿ.
ನಿಮ್ಮ ಸಂತೋಷ ಆಗಿದೆ ಅಣ್ಣ ಈಗ?
ಸಂತೋಷ ಆಗಿದೆ. ಹೊಡೆದು ನೋಡಿದ್ದೀನಿ, ಚೆನ್ನಾಗೆ ಆಗ್ತಾ ಇದೆ.
ಹ್ಞೂ, ಚೆನ್ನಾಗಿದೆ ಸರ್.
ಸಾಕು ಇಷ್ಟರ ಮಟ್ಟಿಗೆ ಆರು ಸದ್ಯಕ್ಕೆ.
ಓಕೆ, ಧನ್ಯವಾದ.
ಭಾರಿ ಹುಲ್ಲು ಬೆಳೆದಿರ್ತತೆ, ಅವಾಯ್ಡ್ ಆಗುತ್ತೆ.
ಹಾಂ ಹಾಂ. ಓಕೆ, thanks ಅಣ್ಣ.
ಚೆನ್ನಾಗಿದೆ ರೀ, ತೊಗೋಬೋದು.
ತಗೋ.
ರೈತರಿಗೆ ಅಂತ ಅಂದರೆ ಇಲ್ಲ, ತೊಗೋಬೋದು ಅಂತ ನಾನು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ.
ಹ್ಞೂ. ಓಕೆ.
ಮಠ ಸಿರಿಗೆರೆ ಪಕ್ಕ, ಕೋಣನೂರು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ಜಿಲ್ಲೆ.
ಹಾಂ, ಪುರುಷೋತ್ತಮ ಅಂತ ನಮ್ಮ ಹೆಸರು.
ಓಕೆ, ಧನ್ಯವಾದ ಅಣ್ಣ.
ಧನ್ಯವಾದ.
ಹಾಂ, ಹೇಳಿ.
ನಮ್ಮ ಅಣ್ಣರು ಪುರುಷೋತ್ತಮ ಅಂತೇಳಿ ಕೋಣನೂರು.
ಹಾಂ.
ಜೀರೋ ಕಂಡೀಷನ್ಗೆ ಭಾಳ ಚೆನ್ನಾಗಿದೆ ತೋಟದಲ್ಲಿ. ಇದು ತರೋರು ತರಂತ ರೈತರು ಎಲ್ಲ ತರ್ಬೋದು, ಭಾಳ ಚೆನ್ನಾಗಾಗುತ್ತೆ.
ನಿಮ್ದು ಯಾವ ಊರಣ್ಣ?
ಕಡ್ಲೆ ಗೊತ್ತ ನಂದು.
ಕಡ್ಲೆ ಬಂದಿ ನೋಡಕ್ಕಂತ ಬಂದಿದ್ರಣ್ಣ ಡೆಮೋನ?
ನಾನು ನೋಡಕ್ಕಂತ ಬಂದಿದ್ವಿ.
ಚೆನ್ನಾಗಿ ಅನ್ನಿಸ್ತಾ?
ಭಾಳ ಚೆನ್ನಾಗೈತೆ.
ಭಾಳ ಚೆನ್ನಾಗಿದೆ.
ಸಣ್ಣದಾಯ್ತು. ಒಳದಾಯ ಕಡಿತರಿಗೆ ಭಾಳ ಚೆನ್ನಾಗತ್ತೆ ನೋಡ್ರಿ.
ಹೊಡೆದಾಯ ಕಟ್ತಿರೋರಿಗೆ.
ಹಾಂ, ಒಳದಾಯ ಕಡಿತರಿಗೆ ಭಾಳ ಚೆನ್ನಾಗುತ್ತೆ.
ಹಾಂ ಹಾಂ.
ತರ್ಬೋದು ರೈತರೆಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ, ತರ್ಬೋದು.
ಸಾಕು.